ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತು ಗ್ರ್ಯಾಂಡ್ ಆಗಿರೋಂಥ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಬೀಡ್ ಹಾಕ್ತೀರಾ ಬ್ರೈಡಲ್ ಆಗಿರೋಂಥ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಡಿಸೈನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಪಕ್ಕನೇ ಇನ್ನೊಂದು ಸಿಂಗಲ್ ಕ್ರೋಶೆಟ್ ಮಾಡಿಕೊಂಡು 2 ಚೈನನ್ನು ಮಾಡ್ಕೋಬೇಕು. 2 ಚೈನನ್ನು ಹಾಕ್ಕೊಂಡು ನೀಡ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ಈಗ ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡ್ವಲ್ವ, ಅದ್ರ ಪಕ್ಕನೇ ಹೋಗಿ ದಾರನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಇದು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ಸೂಜಿ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ಈ ಡಬಲ್ ಕ್ರೋಶೆಟ್ ಕಂಬ ಮಾಡ್ಕೊಂಡ್ವಲ್ಲ ಅದ್ರ ಪಕ್ಕನೇ ಹೋಗಿ ದಾರನ ತಂದು ನೀಡಲ್ ಮೇಲೆ ನೋಡಿ 3 ಲೂಪ್ ಆಗಿರುತ್ತೆ. 2 ಲೂಪಲ್ಲಿ ಒಂದು ಸರಿ ಮತ್ತು 2 ಲೂಪಲ್ಲಿ ಒಂದು ಸರಿ, ಒಟ್ಟು 5 ಕಂಬನ ಮಾಡ್ಕೊಳ್ತಾ ಇದ್ದೀನಿ. 2 ಚೈನನ್ನು ಹಾಕ್ಕೊಂಡ್ವಲ್ವ, ಆ 2 ಚೈನು ಕಂಬ ಆಗಿ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಅದನ್ನು ಸೇರಿಸ್ಕೊಂಡ್ರೆ 6 ಕಂಬ ಆಗಿರುತ್ತೆ. ನಾವಿಲ್ಲಿ ಡಬಲ್ ಕ್ರೋಶೆಟ್ ಕಂಬ ಮಾಡ್ಕೊಳ್ತಿರೋದು 5 ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ 5 ಕಂಬ ಆಗಿದೆ. ಈ 2 ಚೈನನ್ನು ಸೇರಿಸ್ಕೊಂಡಾಗ 6 ಕಂಬ ಆಗಿರುತ್ತೆ. ಈಗ 6 ಕಂಬ ಆದಮೇಲೆ 5 ಚೈನ್ 1 2 3 4 5 5 ಚೈನನ್ನು ಹಾಕ್ಕೊಂಡು ನೀಡ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ಬಟ್ಟೆಗೆ ನೋಡಿ ಸ್ಟ್ರೈಟಾಗಿ ಇಟ್ಟು ಕಂಬನ ಮಾಡ್ಕೊಳ್ಳೋಣ. ಈ ಥರ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಕಂಬನ ಮಾಡ್ಕೋಬೇಕು. ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಮತ್ತೆ ನೀಡ ಮೇಲೆ ದಾರನ ಸುತ್ತಕೊಂಡು ಅದ್ರ ಪಕ್ಕನೇ ಇನ್ನೊಂದು ಕಂಬ. ಇಲ್ಲಿ ಒಟ್ಟು 6 ಕಂಬನ ಮಾಡ್ಕೊಳ್ತಾ ಇದ್ದೀನಿ ನಾನು. 5 ಚೈನ್ ಆದಮೇಲೆ 6 ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಮಾತ್ರ 5 ಕಂಬ ಬರುತ್ತೆ, ಯಾಕಂದರೆ 2 ಚೈನ್ ಇರುತ್ತಲ್ವ, ಅದು ಕಂಬ ಆಗಿ ಕನ್ಸಿಡರ್ ಆಗುತ್ತೆ. ಹಾಗಾಗಿ 5 ಕಂಬನ ಮಾಡ್ಕೊಳ್ತೀವಿ. 5 ಚೈನ್ ಆದಮೇಲೆ 6 ಕಂಬನ ಹಾಕ್ಕೊಳ್ತೀವಿ. ಫುಲ್ ಬೇಸ್ ಲೈನ್ ಫುಲ್ ಇದೇ ಥರನೇ ಬರುತ್ತೆ. 6 ಕಂಬ 5 ಚೈನು, 6 ಕಂಬ 5 ಚೈನು. 5 ಚೈನನ್ನು ಹಾಕ್ಕೊಂಡು ಸ್ಟ್ರೈಟಾಗಿ ಇಟ್ಟು ಕಂಬನ ಮಾಡ್ಕೋಬೇಕು ಡೈರೆಕ್ಟಾಗಿ. ಇದೇ ಥರನೇ ಫುಲ್ ಎಂಡ್ವರೆಗೂ ಕಂಪ್ಲೀಟ್ ಆಗುತ್ತೆ. 6 ಕಂಬ 5 ಚೈನು, 6 ಕಂಬ 5 ಚೈನು, ಇದೇ ಥರನೇ ಫುಲ್ ಸ್ಯಾರಿ ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ ಕಂಪ್ಲೀಟ್ ಆಗಿದೆ. ಬೇಸ್ ಲೈನ್ ಫುಲ್ಲು ಈ ಥರ ಬಂದಿದೆ. ನಾನು 3 ಆರ್ಚಿನ ವರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಸೀರೆಗೆ ಏನು ಮಾಡ್ತಾ ಇಲ್ವಲ್ಲ. ಲಾಸ್ಟಲ್ಲಿ 2 ಚೈನ್ ಎಕ್ಸ್ಟ್ರಾ ಹಾಕಿ ದಾರ ಕಟ್ ಮಾಡಿ ತೆಗ್ದಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ನೋಡೋಣ. ನೆಕ್ಸ್ಟ್ ಸ್ಟೆಪ್ಗೆ ನೋಡಿ ನಾನು ಆರೆಂಜ್ ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಇಲ್ಲಿ 2 ಚೈನ್ ಹಾಕ್ಕೊಂಡಿರ್ತೀನಲ್ವ, ಆ 2 ಚೈನ್ಗೆ ಹೋಗಿ ಲಾಕನ್ನು ಮಾಡ್ಕೋಬೇಕು ಥ್ರೆಡ್ಡನ್ನು.
ಲಾಕ್ ಮಾಡ್ಕೊಂಡ್ಮೇಲೆ ಇಲ್ಲಿ 5 ಕಂಬ ಇರುತ್ತಲ್ಲ, ಡಬಲ್ ಕ್ರೋಶೆಟ್ ಕಂಬ, ಆ ಒಂದೊಂದು ಕಂಬಕ್ಕೂ ಒಂದೊಂದು ಸಿಂಗಲ್ ಕ್ರೋಶೆಟ್ ಮಾಡ್ಕೊಳ್ತಾ ಇರ್ತೀನಿ. ಒಂದೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಕಂಬದ ಮೇಲ್ಗಡೆ ಚೈನ್ ಇರುತ್ತಲ್ವ ನೋಡಿ, ಕಂಬದ ಮೇಲ್ಗಡೆ ಚೈನ್ ಇರುತ್ತಲ್ವ, ಈ ಚೈನ್ಗೆ ನಾವು ಒಂದೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆಟ್ ಮಾಡಿಕೊಂಡು ಇಲ್ಲಿ ಕೂಡ 5 ಚೈನ್ ಏನಿರುತ್ತಲ್ವ, ಈ 5 ಚೈನ್ಗೂ ನಾವು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಇಲ್ಲಿ ಕುಚ್ಚು ಬರುತ್ತೆ, ಹಾಗೆ 5 ಚೈನನ್ನೇ ಹಾಕ್ಕೋಬೋದು. ಇಲ್ಲಾಂದರೆ ನೀವು ಈ ಥರ ಹಾಫ್ ಕ್ರೋಶೆಟ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಸಿಂಗಲ್ ಕ್ರೋಶೆಟ್ ಆದರೂ ಮಾಡ್ಕೊಳ್ಳಿ. ಅದು ಫುಲ್ ಆಗೋವರೆಗೂ. ಅದು ಫುಲ್ ಆದಮೇಲೆ ಒಂದು ಚೈನನ್ನು ಹಾಕ್ಕೊಳ್ಳೋಣ. ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಫಸ್ಟ್ನೇ ಕಂಬ ಇರುತ್ತಲ್ವ, ಈ ಫಸ್ಟ್ನೇ ಕಂಬದ ಮೇಲೆ ಒಂದು ಸಿಂಗಲ್ ಕ್ರೋಶೆಟನ್ನು ಮಾಡಿಕೊಂಡು ನೀಡಲ್ ಮೇಲೆ 2 ಸಾರಿ ಥ್ರೆಡ್ಡನ್ನು ಸುತ್ತಕೊಂಡು ಈ ನೆಕ್ಸ್ಟ್ 5 ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ನೋಡಿ, ಈ ಥರ ದಾರನ ತಂದು ನೀಡಲ್ ಮೇಲೆ 4 ಲೂಪ್ ಆಗಿರುತ್ತೆ. 2 ಲೂಪಲ್ಲಿ ಒಂದು ಸಾರಿ, ಮತ್ತೆ 2 ಲೂಪಲ್ಲಿ ಒಂದು ಸಾರಿ, ಮತ್ತೆ 2 ಲೂಪಲ್ಲಿ ಒಂದು ಸಾರಿ ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ನೀಡಲ್ ಮೇಲೆ ಮತ್ತೆ 2 ಸಾರಿ ದಾರನ ಸುತ್ತಕೊಂಡು ಈ ಗ್ಯಾಪಲ್ಲಿ 5 ಚೈನ್ ಗ್ಯಾಪಲ್ಲಿ ಹೋಗಿ ನೀಡಲ್ ಮೇಲೆ 4 ಲೂಪ್ ಆಗಿರುತ್ತೆ. 2 ಲೂಪಲ್ಲಿ ಒಂದು ಸಾರಿ, ಮತ್ತೆ 2 ಲೂಪಲ್ಲಿ ಒಂದು ಸಾರಿ, ಮತ್ತೆ 2 ಲೂಪಲ್ಲಿ ಒಂದು ಸಲ, ಹೀಗೆ ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಈ 5 ಚೈನ್ ಗ್ಯಾಪಲ್ಲಿ ನಾನು ಒಟ್ಟು 12 ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೀಡೇನು ವರ್ಕ್ ಮಾಡೋದಿಲ್ವಲ್ಲ, ಹಾಗಾಗಿ ನೀಟಾಗಿ ಬರಬೇಕು ಕಂಬ ಅನ್ನೋದು. ಆರ್ಚು ತುಂಬ ನೀಟಾಗಿ ಕೊಟ್ಟಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಹಾಗಾಗಿ ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ ಬಂದಾಗ ಡಿಸೈನು. 12 ಕಂಬನ ಮಾಡ್ಕೊಳ್ಳೋಣ. ಎಲ್ಲ ಆರ್ಚನ್ನು ಒಂದೇ ಲೆವೆಲ್ ಬರೋ ಥರ ನೀವು ನೋಡ್ಕೋಬೇಕು, ಒಂದು ಉದ್ದ ಒಂದು ತುಂಡ ಬರಬಾರ್ದು. ಸ್ಟಾರ್ಟಿಂಗ್ ಆರ್ಚ್ ಯಾವ ರೀತಿ ಬಂದಿದೆಯೋ ಫುಲ್ ಎಂಡ್ವರೆಗೂ ಅದೇ ಥರನೇ ಬರಬೇಕು. ನೋಡಿ ಇಲ್ಲಿ 12 ಕಂಬ ಆಗಿದೆ. ಕಂಬ ಆದಮೇಲೆ ಇಲ್ಲಿ ಒಂದು ಲಾಸ್ಟಲ್ಲಿ ನೋಡಿ ಈ ಕಂಬ ಇದೆಯಲ್ವ, ಈ 6 ಕಂಬ, 6 ಕಂಬದಲ್ಲಿ 6 ಕಂಬಕ್ಕೆ ಲಾಸ್ಟ್ನೇ ಒಂದು ಕಂಬ ಬಿಟ್ಟು 5ನೇ ಕಂಬಕ್ಕೆ ನಾವು ಲಾಕನ್ನು ಮಾಡ್ಕೊಳ್ತೀನಿ.
ಲಾಕ್ ಮಾಡಿಕೊಂಡು ಒಂದು ಚೈನನ್ನು ಹಾಕ್ಕೊಳ್ಳೋಣ. ಚೈನ್ ಹಾಕ್ಕೊಂಡ್ಮೇಲೆ ಈ 5 ಚೈನ್ ಗ್ಯಾಪಲ್ಲಿ ಒಂದೊಂದು ಸಿಂಗಲ್ ಕ್ರೋಶೆಟ್, ಒಂದು ಚೈನ್ ಹಾಕ್ಕೊಂಡು ಫಸ್ಟ್ ಆರ್ಚನ್ನು ಲಾಕ್ ಮಾಡ್ಕೊಂಡ್ಮೇಲೆ ಆಮೇಲೆ ಒಂದು ಚೈನನ್ನು ಹಾಕ್ಕೊಂಡ್ಮೇಲೆ 5 ಚೈನ್ ಗ್ಯಾಪಲ್ಲಿ ಒಂದೊಂದು ಸಿಂಗಲ್ ಕ್ರೋಶೆಟ್ಟು, ಅದು ಫುಲ್ ಆಗೋವರೆಗೂ 4 ಅಥವಾ 3 ಸಿಂಗಲ್ ಕ್ರೋಶೆಟನ್ನು ಹಾಕ್ಕೊಂಡು ಮೇಲೆ ಒಂದು ಚೈನ್ ಹಾಕ್ಕೊಂಡ್ಮೇಲೆ ಒಂದು ಕಂಬನ ಸ್ಕಿಪ್ ಮಾಡಿ ಎರಡನೇ ಕಂಬಕ್ಕೆ ನಾವು ಲಾಕನ್ನು ಮಾಡ್ಕೊಳ್ತೀನಿ. ಮತ್ತು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆಟ್ ಆದಮೇಲೆ ನೀಡಲ್ ಮೇಲೆ ಒಂದು ಸರಿ ಎರಡು ಸರಿ ದಾರನ ಸುತ್ತಕೊಂಡು ಈ ನೆಕ್ಸ್ಟ್ 5 ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡರಲ್ಲಿ ಒಂದು ಸರಿ, ಮತ್ತೆ ಎರಡರಲ್ಲಿ ಒಂದು ಸರಿ, ಮತ್ತೆ ಎರಡರಲ್ಲಿ ಒಂದು ಸರಿ ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಸಾರಿ, ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಕಂಬ ನೀಟಾಗಿ ಹಾಕ್ಕೋಬೇಕು. ನೋಡಿ, ಇದೇ ಥರನೇ ಫುಲ್ ಕಂಪ್ಲೀಟ್ ಮಾಡ್ಕೊಳ್ತೀನಿ. ತ್ರಿಬಲ್ ಕ್ರೋಶೆಟ್ ಹಾಕ್ಕೊಂಡು 12 12 ಕಂಬನ ಹಾಕ್ಕೊಂಡು ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ಡಿಸೈನ್ ಕಂಪ್ಲೀಟ್ ಆಗಿದೆ. ಸೆಕೆಂಡ್ ಸ್ಟೆಪ್ಪು ಈ ರೀತಿ ಬಂದಿದೆ ಡಿಸೈನು. ಲಾಸ್ಟಲ್ಲಿ ನೋಡಿ 2 ಚೈನ್ ಎಕ್ಸ್ಟ್ರಾ ಹಾಕಿ ದಾರ ಕಟ್ ಮಾಡಿ ತೆಗೆದಿದ್ದೀನಿ. ಈ ಥರ ಬರುತ್ತೆ ಡಿಸೈನು. ಈಗ ನೆಕ್ಸ್ಟ್ ಸ್ಟೆಪ್ ನೋಡೋಣ. ಇದಕ್ಕೆ ನಾನು ಪಿಂಕ್ ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ನಾವೆಲ್ಲಿ ಫಸ್ಟ್ ಲಾಕ್ ಮಾಡ್ಕೊಂಡಿರ್ತೀವಲ್ವ ಅದೇ ಪ್ಲೇಸಲ್ಲೇ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಈ ಸಿಂಗಲ್ ಕ್ರೋಶೆಟ್ ಹಾಕ್ಕೊಂಡಿದ್ವಲ್ವ, ಈಗ ಪ್ರತಿಯೊಂದು ಕಂಬದ ಮೇಲೆ ಒಂದೊಂದು ಸಿಂಗಲ್ ಕ್ರೋಶೆಟ್ ಹಾಕ್ಕೊಂಡಿದ್ವಲ್ವ, ಅಲ್ಲಿ ಎಲ್ಲ ಸಿಂಗಲ್ ಕ್ರೋಶೆಟ್ ಮೇಲೂ ಒಂದೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಸಿಂಗಲ್ ಕ್ರೋಶೆಟ್ ಹಾಕ್ಕೊಂಡಾಗ ಎಲ್ಲ ಸಿಂಗಲ್ ಕ್ರೋಶೆಟ್ ಮೇಲೂ ಒಂದೊಂದು ಸಿಂಗಲ್ ಕ್ರೋಶೆಟ್ ಆರ್ಚ್ ಹತ್ರ ಬರೋವರೆಗೂ ನಾವು ಸಿಂಗಲ್ ಕ್ರೋಶೆಟನ್ನ ವರ್ಕ್ ಮಾಡ್ಕೊಳ್ಳೋಣ. ಆರ್ಚ್ ಹತ್ರ ಬರೋವರೆಗೂ ಒಂದೊಂದು ಸಿಂಗಲ್ ಕ್ರೋಶೆಟ್. ಇಲ್ಲಿ ಲಾಸ್ಟಲ್ಲಿ ನಾವು ಒಂದು ಚೈನನ್ನು ಹಾಕ್ಕೊಂಡಿದ್ದೀವಲ್ವ, ಒಂದು ಚೈನ್ಗೂ ನಾವು ಒಂದು ಸಿಂಗಲ್ ಹಾಫ್ ಕ್ರೋಶೆಟನ್ನು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಂಡ್ವಿ. ಈಗ ನೀಡಲ್ ಮೇಲೆ ಒಂದು ಸರಿ ದಾರನ ಸುತ್ತಕೊಂಡು ಫಸ್ಟ್ನೇ ಕಂಬದ ಮೇಲೆ ಓಲಿದೆ ನೋಡಿ, ಈ ಫಸ್ಟ್ನೇ ಕಂಬದ ಮೇಲೆ ಓಲ್ ಕಾಣಿಸ್ತಾ ಇದೆಯಲ್ವಾ, ಆ ಕಂಬದ ಮಧ್ಯ ಕಂಬ ಓಲಲ್ಲಿ ಹೋಗಿ ದಾರನ ತಂದು ನೀಡಲ್ ಮೇಲೆ 3 ಲೂಪ್ ಆಗಿರುತ್ತೆ. 3 ಲೂಪಲ್ಲೂ ಒಂದೇ ಸರಿ ದಾರನ ತಗೊಳ್ಳೋಣ. ಹಾಫ್ ಕ್ರೋಶೆಟನ್ನು ಮಾಡ್ಕೊಳ್ತಾ ಇದ್ದೀನಿ ನಾನು. ಮತ್ತು ಒಂದು ಚೈನನ್ನು ಹಾಕ್ಕೊಳ್ಳೋಣ. ಚೈನನ್ನು ಹಾಕ್ಕೊಂಡು ಮತ್ತು ಈಗ ಬ್ಯಾಕ್ ಸೈಡಲ್ಲಿ ನಾವು ಇವಾಗ ಹಾಫ್ ಕ್ರೋಶೆಟ್ ಮಾಡ್ಕೊಂಡ್ವಲ್ವ, ಅದ್ರ ಮಧ್ಯ ಸ್ಪೇಸ್ ಇರುತ್ತೆ, ಆ ಮಧ್ಯೆ ಹೋಗಿ ದಾರನ ತಂದು ಒಂದು ಲಾಕನ್ನು ಮಾಡ್ಕೊಳ್ಳೋಣ, ಸಿಂಗಲ್ ಚೈನನ್ನು.
ಮತ್ತೆ ನೋಡಿ, ನೀಡಲ್ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ನೆಕ್ಸ್ಟ್ ಕಂಬದ ಮಧ್ಯ ಹೋಲ್ ಇರುತ್ತಲ್ವ, ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಇರುತ್ತಲ್ವ, ಆ ಹೋಲಲ್ಲಿ ಹೋಗಿ ದಾರನ ತಂದು ಹಾಫ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಹಾಫ್ ಕ್ರೋಶೆಟ್ ಮಾಡಿಕೊಂಡು ಒಂದು ಚೈನನ್ನು ಹಾಕ್ಕೊಂಡು ಅದೇ ಹಾಫ್ ಕ್ರೋಶೆಟ್ಗೆ ನಾವು ಈ ಎರಡು ಹಾಫ್ ಕ್ರೋಶೆಟ್ ಮಧ್ಯೆ ಸ್ಪೇಸ್ ಇರುತ್ತೆ ನೋಡಿ, ಆ ಸ್ಪೇಸಲ್ಲಿ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಪಿಕಾಟ್ ಡಿಸೈನ್ ಮಾಡ್ತಾಯಿದ್ದೀನಿ, ಚಿಕ್ಕದು ಬರುತ್ತೆ ಪಿಕಾಟ್ ಡಿಸೈನು. ನಾವಿಲ್ಲಿ ಬೇಕಾದ್ರೆ ಡಬಲ್ ಕ್ರೋಶೆಟನ್ನು 2 ಚೈನನ್ನು ಮಾಡ್ಕೋಬೋದು. ನಾವು ಒಂದೇ ಚೈನನ್ನೇ ಹಾಕ್ಕೊಂಡು ಪಿಕಾಟ್ ಡಿಸೈನನ್ನು ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಕಂಬದ ಮೇಲೂ ಇದೇ ಥರನೇ ಮಾಡ್ಕೊಳ್ಳೋಣ. ಹಾಫ್ ಕ್ರೋಶೆಟ್ ಮಾಡಿಕೊಂಡು ಒಂದು ಚೈನನ್ನು ಹಾಕ್ಕೊಂಡು ಆ ಚೈನನ್ನು ಅದೇ ಹಾಫ್ ಕ್ರೋಶೆಟ್ ಕಂಬಕ್ಕೆ ಲಾಕನ್ನು ಮಾಡ್ಕೊಳ್ಳೋದು. ಪಿಕಾಟ್ ಡಿಸೈನ್ ಬರುತ್ತೆ, ಚಿಕ್ಕ ಬರುತ್ತೆ ಅಷ್ಟೇ ಪಿಕಾಟ್ ಡಿಸೈನೇ. ನೋಡಿ, ಈ ಥರ ಬರುತ್ತೆ ಚಿಕ್ಕಗ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕ್ಯೂಟಾಗಿ. ಇದು ಮಿನಿ ಪಿಕಾಟ್ ಥರ. ಪ್ರತಿಯೊಂದು ಕಂಬದ ಮೇಲೆ ಇದೇ ಥರನೇ ಪಿಕಾಟನ್ನು ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಈ ಥರ ಮಾಡ್ಕೊಂಡಾಗ. ಕ್ಯೂಟ್ ಕ್ಯೂಟಾಗಿ ಪುಟ್ಟ ಪುಟ್ಟದಾಗಿರುತ್ತಲ್ವ, ಹಾಗಾಗಿ ಬೀಡ್ ಇಷ್ಟಪಡಲ್ವಲ್ವ ಅವರಿಗೆ ತುಂಬಾ ಇಷ್ಟ ಆಗುತ್ತೆ. ಬೀಡ್ ಕಲರ್ ಶೇಡ್ ಆಗುತ್ತೆ, ಸ್ವಲ್ಪ ದಿನ ಆದಮೇಲೆ ಕಲರೆಲ್ಲ ಶೇಡ್ ಆಗುತ್ತೆ ಅನ್ನೋರಿಗೆ ಇದು ತುಂಬಾ ಇಷ್ಟ ಆಗುತ್ತೆ ಡಿಸೈನು. ಫುಲ್ ಎಂಡ್ವರೆಗೂ ಮಾಡಿಕೊಂಡು ಇಲ್ಲಿ ಒಂದು ಇಲ್ಲಿ ಲಾಕ್ ಇರುತ್ತಲ್ವ ಆರ್ಚಿಂದು, ಆ ಲಾಕಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಆರ್ಚನ್ನು ಲಾಕಿನ ಮೇಲ್ಗಡೆನೆ ಲಾಕ್ ಮಾಡಿಕೊಂಡು ಇನ್ನು 5 ಚೈನ್ ಗ್ಯಾಪಲ್ಲಿ ನಾವು 4 ಅಥವಾ 3 ಏನು ಹಾಫ್ ಕ್ರೋಶೆಟನ್ನು ಮಾಡ್ಕೊಂಡಿದ್ವಲ್ವ, ಸಾರಿ ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಂಡಿದ್ವಲ್ವ, ಆ ಸಿಂಗಲ್ ಕ್ರೋಶೆಟ್ ಮೇಲೆ ಒಂದೊಂದು ಸಿಂಗಲ್ ಕ್ರೋಶೆಟ್. ಬೇಕಾದರೆ ಇಲ್ಲಿ ಚೈನ್ಸನ್ನು ಹಾಕ್ಕೋಬೋದು, ನಾನು ಚೈನ್ಸ್ ಏನು ಮಾಡ್ತಾಯಿಲ್ಲ, ಹಾಫ್ ಕ್ರೋಶೆಟ್ ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ಇಲ್ಲೊಂದು ಕುಚ್ಚು ಬರುತ್ತೆ, ಕಾಣಿಸೋದು ಇಲ್ಲ ಅದು.
ಸಿಂಗಲ್ ಕ್ರೋಶೆಟ್ ಆದಮೇಲೆ ಈ ಲಾಕಿನ ಮೇಲ್ಗಡೆನೂ ಒಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆಟ್ ಆದಮೇಲೆ ನೀಡ ಮೇಲೆ ಒಂದು ಸರಿ ದಾರನ ಸುತ್ತಕೊಂಡು ಆರ್ಚಿನ ಮೊದಲೇ ಕಂಬದ ಮೇಲೆ ಹೋಲ್ ಕಾಣುತ್ತಲ್ವ, ಆ ಹೋಲಲ್ಲಿ ಹೋಗಿ ದಾರನ ತಂದು ಹಾಫ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಹಾಫ್ ಕ್ರೋಶೆಟ್ ಮಾಡ್ಕೊಂಡ್ಮೇಲೆ ಒಂದು ಚೈನು, ಅದೇ ಹಾಫ್ ಕ್ರೋಶೆಟ್ ಮಧ್ಯಕ್ಕೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೊಳ್ಳೋಣ. ಪಿಕಾಟ್ ಡಿಸೈನ್ ಮಾಡೋಣ. ಫುಲ್ ಎಂಡ್ವರೆಗೂ ಇದೇ ಥರನೇ ಮಾಡ್ಕೊಂಬರೋಣ. ನೋಡಿ, ಈ ಥರ ಬರುತ್ತೆ ಡಿಸೈನು. ಫುಲ್ ಎಂಡ್ವರೆಗೂ ಇದೇ ಥರನೇ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ಡಿಸೈನ್ ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ಬಂದಿದೆ ಡಿಸೈನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಈ ಪಿಕಾಟ್ಸು. ತುಂಬ ಚೆನ್ನಾಗಿದೆ. ವರ್ಕ್ ಮಾತ್ರ ನೀಟಾಗಿ ಮಾಡಬೇಕು, ಬೀಡ್ ವರ್ಕ್ ಏನಿರೋದಿಲ್ವಲ್ಲ, ನೀಟಾಗಿ ಹೈಲೈಟಾಗಿ ಕಾಣಿಸ್ಬೇಕು. ಆ ಥರ ನೀಟಾಗಿ ಫಿನಿಶಿಂಗ್ ಕೊಡಬೇಕು ಡಿಸೈನು. ನೋಡಿ, ಬ್ಯಾಕ್ ಸೈಡ್ ಈ ಥರ ಬಂದಿದೆ ಡಿಸೈನು, ಫ್ರಂಟ್ ಸೈಡ್ ಈ ಥರ. ಇದಕ್ಕೆ ಕುಚ್ಚನ್ನು ಕಟ್ಟಿ ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ. ನೋಡಿ, ಕುಚ್ಚು ಕೂಡ ಕಟ್ಟಿ ಆಗಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕುಚ್ಚು ಕಟ್ಟಿದಾಗಂತೂ. ಇಲ್ಲಿ ಥ್ರೆಡ್ ಲಾಸ್ಟಲ್ಲಿ ಮಿಕ್ಕಿತ್ತಲ್ವ, ಅದನ್ನೆಲ್ಲ ಹಿಂದೆಗಡೆ ಪೇಸ್ಟ್ ಮಾಡಿದ್ದೀನಿ. ಹಿಂದೆಗಡೆ ಎಲ್ಲ ಪೇಸ್ಟ್ ಮಾಡಿದ್ರೆ ಮುಂದೆ ಏನು ಬರೋದಿಲ್ಲ, ಈ ಥರ ಹಿಂದೆ ಇರುತ್ತೆ. ನೋಡಿ, ಈ ಥರ ಬರುತ್ತೆ ಡಿಸೈನು. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ ಡಿಸೈನ್, ನನಗಂತೂ ತುಂಬ ಇಷ್ಟ ಆಯಿತು. ಇದಕ್ಕೆ ಚಾರ್ಜ್ ಮಾಡ್ಬೋದು ಅಂದರೆ 700 to 800ವರೆಗೂ ಚಾರ್ಜ್ ಮಾಡ್ಬೋದು. ಪ್ಲೇಸ್ ವೈಸ್ ಡಿಫ್ರೆನ್ಸ್ ಬರುತ್ತೆ. ಇದು ಬೀಡ್ ಹಾಕಿಲ್ಲ ಅಂದರೂ ವರ್ಕು ತುಂಬಾ ಇದೆ, ಥ್ರೆಡ್ ವರ್ಕು, ಹಾಗಾಗಿ ನಾವು ಚಾರ್ಜ್ ಮಾಡ್ಬೋದು. ಪ್ಲೇಸ್ ವೈಸ್ ಡಿಫ್ರೆನ್ಸ್ ಬರುತ್ತೆ, ಕಡಿಮೆ ಜಾಸ್ತಿ ನೀವು ಮಾಡ್ಕೋಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye, next ವೀಡಿಯೋದಲ್ಲಿ ಸಿಗೋಣ.